Super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕದಿಂದ ತೆಗೆದ ಕರ್ನಾಟಕದ ಜಿಲ್ಲೆಗಳ ಕುರಿತು ತಿಳಿಸುತ್ತೇನೆ ಫ್ರೆಂಡ್ಸ್. ಅದರಲ್ಲಿ ಮೊದಲನೇದಾಗಿ ವಿಜಯಪುರ ಜಿಲ್ಲೆ ಬಗ್ಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿಲ್ಲೋ, ಶೇರ್ ಮಾಡಿಲ್ಲೋ, ಸಬ್ಸ್ಕ್ರೈಬ್ ಮಾಡಿಲ್ಲೋ, ಈಗಲೇ ಹೋಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಈ ವಿಜಯಪುರ ಜಿಲ್ಲೆಯ ಬಗ್ಗೆ ಎಕ್ಸ್ಪ್ಲೇನನ್ನು ಮಾಡುತ್ತೇನೆ ಫ್ರೆಂಡ್ಸ್ ಮತ್ತು ಕೊನೆಯಲ್ಲಿ ಕ್ವಶನ್ ಆನ್ಸರ್ ಕೂಡ ಬಿಡಿಸುತ್ತೇನೆ ಫ್ರೆಂಡ್ಸ್. ಅದರಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯನ್ನು ಪಂಚನದಿಗಳ ಜಿಲ್ಲೆ ಅಂತ ಕರೀತಾರೆ ನೋಡಿ ಫ್ರೆಂಡ್ಸ್. ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಹದಿಮೂರು ತಾಲೂಕುಗಳಿವೆ. ಅವುಗಳೆಂದರೆ ವಿಜಯಪುರ, ಬಸವನ ಬಾಗೇವಾಡಿ, ಸಿಂದಗಿ, ಇಂಡಿ, ಮುದ್ದೇಬಿಹಾಳ, ನಿಡಗುಂದಿ, ತಾಳಿಕೋಟೆ, ಬಬಲೇಶ್ವರ, ತಿಕೋಟ, ಚಡಚಣ, ದೇವರಹಿಪ್ಪರಗಿ, ಕೋಲಾರ, ಅಲ್ಮೇಲ್ ಅಂತ ಹೇಳ್ಬೋದು ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯು ಹತ್ತೊಂಬತ್ತು ನೂರ ಐವತ್ತಾರಕ್ಕಿಂತ ಮುಂಚೆ ಮುಂಬೈ ಪ್ರಾಂತ್ಯದಲ್ಲಿ ಇತ್ತು ಫ್ರೆಂಡ್ಸ್. ವಿಜಯಪುರದಲ್ಲಿ ನವರಸಪುರ ಉತ್ಸವ ನಡೆಯುತ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ, ಧೋನಿ, ಭೀಮಾ ನದಿಗಳು ಹರಿಯುವುದರಿಂದ ಇದನ್ನು ಪಂಚನದಿಗಳ ಜಿಲ್ಲೆ ಅಂತ ಕರೀತಾರೆ ಫ್ರೆಂಡ್ಸ್. ನವರಸಪುರ ಉತ್ಸವ ಇದು ಸಂಗೀತಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯಲ್ಲಿ ಕುಡುಗಿ ಉಷ್ಣ ವಿದ್ಯುತ್ ಸ್ಥಾವರ ಸ್ಥಾಪಿಸಲಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಆಲಮಟ್ಟಿ ಜಲಾಶಯ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯವನ್ನು ಕೃಷ್ಣಾ ನದಿ ಅಡ್ಡಲಾಗಿ ಕಟ್ಟಲಾಗಿದೆ ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯಲ್ಲಿ ಮಹಿಳಾ ವಿಶ್ವವಿದ್ಯಾಲಯವನ್ನು ಎರಡು ಸಾವಿರದ ಮೂರರಲ್ಲಿ ಸ್ಥಾಪಿಸಲಾಗಿದೆ ಮತ್ತು ವಿಜಯಪುರ ಜಿಲ್ಲೆಯನ್ನು ಕರ್ನಾಟಕದ ಸೈಕ್ಲಿಂಗ್ ಕ್ಯಾಪಿಟಲ್ ಎಂದೇ ಕರೀತಾರೆ ಫ್ರೆಂಡ್ಸ್. ವಿಜಯಪುರದಲ್ಲಿರುವ ಮಹಿಳಾ ವಿಶ್ವವಿದ್ಯಾಲಯವನ್ನು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಎಂದು ಎರಡು ಸಾವಿರದ ಹದಿನೇಳರಲ್ಲಿ ನಾಮಕರಣ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ಕೋಟೆಯಲ್ಲಿ ಮಲಿಕ್ ಇ ಮೈದಾನ ತೋಪು ಇದೆ ಮತ್ತು ಗೋಲಗುಮ್ಮಟವು ಭಾರತದ ಅತಿ ದೊಡ್ಡ ಗುಮ್ಮಟ ಎಂದೇ ಪ್ರಸಿದ್ಧಿಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಗಗನ್ ಮಹಲ್, ಗೋಲಗುಮ್ಮಟ, ಇಬ್ರಾಹಿಂ ರೋಜಾ, ಬಾರಾಕಮಾನ್ ಎಂಬ ಕಟ್ಟಡಗಳಿವೆ ಫ್ರೆಂಡ್ಸ್. ಗೋಲಗುಮ್ಮಟವನ್ನು ಮೊಹಮ್ಮದ್ ಆದಿಲ್ ಶಾನು ಕಟ್ಟಿಸ್ತಾನೆ ಫ್ರೆಂಡ್ಸ್. ಗೋಲಗುಮ್ಮಟವು ಮೊಹಮ್ಮದ್ ಆದಿಲ್ ಶಾನ ಸಮಾಧಿಯಾಗಿದೆ ಫ್ರೆಂಡ್ಸ್. ಮೊಹಮ್ಮದ್ ಆದಿಲ್ ಶಾನು ಹದಿನಾರುನೂರ ಇಪ್ಪತ್ತಾರರಿಂದ ಹದಿನಾರುನೂರ ಐವತ್ತಾರರವರೆಗೆ ಯಾಕೂಬ್ ಎಂಬ ಶಿಲ್ಪಿ ಮೂಲಕ ಪಿಸುಮಾತಿನ ಗ್ಯಾಲರಿಯನ್ನು ಗೋಲಗುಮ್ಮಟದಲ್ಲಿ ನಿರ್ಮಿಸ್ತಾನೆ ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಬಸವಣ್ಣನ ಜನ್ಮಸ್ಥಳವಾಗಿದೆ ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯಲ್ಲಿ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಎಂಬ ಯುದ್ಧ ಭೂಮಿ ಇದೆ. ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಕದನವು ಹದಿನೈದುನೂರ ಅರವತ್ತೈದರಲ್ಲಿ ಜನವರಿ ಇಪ್ಪತ್ತ್ಮೂರರಂದು ನಡೀತದೆ ಫ್ರೆಂಡ್ಸ್. ತಾಳಿಕೋಟೆ ಕದನವು ಬಹುಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವೆ ನಡೆಯುತ್ತದೆ. ತಾಳಿಕೋಟೆ ಕದನದಿಂದ ವಿಜಯನಗರ ಸಾಮ್ರಾಜ್ಯ ಪತನವಾಗಿ ಹೋಗ್ಬಿಡ್ತದೆ. ತಾಳಿಕೋಟೆ ಕದನ ನಡೆದಾಗ ವಿಜಯನಗರದ ಸಾಮ್ರಾಜ್ಯದ ಅರಸ ಯಾರಾಗಿದ್ದಂದರೆ ಸದಾಶಿವರಾಯ ಆಗಿರ್ತಾನೆ ಫ್ರೆಂಡ್ಸ್. ಕರ್ನಾಟಕದಲ್ಲಿ ವಿಜಯಪುರ ಜಿಲ್ಲೆಯು ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆಯಾಗಿದೆ ಫ್ರೆಂಡ್ಸ್. ವಿಜಯಪುರ ಜಿಲ್ಲೆಯಲ್ಲಿ karnataka ದಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ಎಂಬಲ್ಲಿ ರಾಜ್ಯ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಲಾಗಿದೆ. ವಿಜಯಪುರ ಜಿಲ್ಲೆಯ ಚಡಚಣ ಎಂಬಲ್ಲಿ ಸಾಹಿತಿ ಸಿಂಪಿಲಿಂಗನವರ ಜನ್ಮಸ್ಥಳವಾಗಿದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರವಾಗಿತ್ತು. ವಿಜಯಪುರ ಜಿಲ್ಲೆಯನ್ನು ಆಳುತ್ತಿದ್ದ ಆದಿಲ್ ಶಾ ಮನೆತನದ ಆಳ್ವಿಕೆ ಮೊಘಲರ ಔರಂಗ್ ಔರಂಗಜೇಬನ ಆಕ್ರಮಣದಿಂದ ಕೊನೆಗೊಂಡಿತು. ವಿಜಯಪುರ ಜಿಲ್ಲೆಯು ಹದಿನೇಳುನೂರ ಇಪ್ಪತ್ನಾಲ್ಕರಲ್ಲಿ ಹೈದರಾಬಾದ್ ನಿಜಾಮರ ವಶವಾಯಿತು. ವಿಜಯಪುರ ಆಳಿದ ಇಬ್ರಾಹಿಂ ಆದಿಲ್ ಶಾನ ಕೃತಿ ಕಿತಾಬ್ ಇ ನವರಸ್ ಆಗಿರುತ್ತದೆ. ವಿಜಯಪುರದ ಬಸವನ ಬಾಗೇವಾಡಿ ಇಂಗಳೇಶ್ವರ ಊರಲ್ಲಿ ಬಸವೇಶ್ವರರು ಜನಿಸುತ್ತಾರೆ ಫ್ರೆಂಡ್ಸ್. ವಿಜಯಪುರದ ಆದಿಲ್ ಶಾಹಿ ಮನೆತನದ ಸ್ಥಾಪಕ ಬಂದ್ಬಿಟ್ಟು ಯೂಸುಫ್ ಆದಿಲ್ ಶಾಹಿ ನೋಡಿ ಫ್ರೆಂಡ್ಸ್. ಜಗದ್ಗುರು ಎಂಬ ಬಿರುದು ಹೊಂದಿದ್ದವನು ಎರಡನೇ ಇಬ್ರಾಹಿಂ ಆದಿಲ್ ಶಾ. ಎರಡನೇ ಇಬ್ರಾಹಿಂ ತನ್ನ ರಾಣಿ ಮಮತಾಜ್ ಸುಲ್ತಾನಗಳ ನೆನಪಿಗಾಗಿ ಇಬ್ರಾಹಿಂ ರೋಜಾವನ್ನು ನಿರ್ಮಿಸ್ತಾನೆ ಫ್ರೆಂಡ್ಸ್. ಇನ್ನು S D F D A P C P S C ಎಕ್ಸಾಮಲ್ಲಿ ಏನು ಯಾವೆಲ್ಲ ಕ್ವಶನ್ ಕೇಳಿದ್ದಾರೆ ನೋಡಿ ಬನ್ನಿ ಫ್ರೆಂಡ್ಸ್. ಪ್ರಶ್ನೆ ಒಂದು, ಪಂಚನದಿಗಳ ಜಿಲ್ಲೆ ಎಂದು ಯಾವುದನ್ನು ಕರೆಯುತ್ತಾರೆ? ವಿಜಯಪುರನ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಗೋಲಗುಮ್ಮಟವು ಯಾವ ಜಿಲ್ಲೆಯಲ್ಲಿದೆ? ಗೋಲಗುಮ್ಮಟ ಬಂದ್ಬಿಟ್ಟು ಇದು ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರ್ತದೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ವಿಜಯಪುರ ನೋಡಿ ಫ್ರೆಂಡ್ಸ್. ಪ್ರಶ್ನೆ ನಾಲ್ಕು, ನವರಸಪುರ ಉತ್ಸವ ಎಲ್ಲಿ ನಡೆಯುತ್ತದೆ? ನವರಸಪುರ ಉತ್ಸವ ಬಂದ್ಬಿಟ್ಟು ಇದು ವಿಜಯಪುರ ಜಿಲ್ಲೆಯಲ್ಲೇ ನಡೆಯುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಐದು, ವಿಜಯಪುರ ಜಿಲ್ಲೆಯ ಮಹಿಳಾ ವಿಶ್ವವಿದ್ಯಾಲಯ ಎಷ್ಟರಲ್ಲಿ ಸ್ಥಾಪನೆ ಆಯಿತು? ಎರಡು ಸಾವಿರದ ಮೂರರಲ್ಲಿ ಸ್ಥಾಪನೆ ಆಗುತ್ತೆ ಫ್ರೆಂಡ್ಸ್. ಪ್ರಶ್ನೆ ಆರು, ಸೈಕ್ಲಿಂಗ್ ಕ್ಯಾಪಿಟಲ್ ಎಂದೇ ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ವಿಜಯಪುರನ ಸೈಕ್ಲಿಂಗ್ ಕ್ಯಾಪಿಟಲ್ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಏಳು, ಗೋಲುಗುಮ್ಮಟವನ್ನು ಕಟ್ಟಿಸಿದವರು ಯಾರು? ಮೊಹಮ್ಮದ್ ಆದಿಲ್ ಶಾನು ಗೋಲುಗುಮ್ಮಟವನ್ನು ಕಟ್ಟಿಸ್ತಾನೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ನವರಸಪುರ ಉತ್ಸವಕ್ಕೆ ಯಾವುದಕ್ಕೆ ಸಂಬಂಧಿಸಿದೆ? ನವರಸಪುರ ಉತ್ಸವ ಸಂಗೀತಕ್ಕೆ ಸಂಬಂಧಿಸಿದೆ. ಪ್ರಶ್ನೆ ಒಂಬತ್ತು, ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ಯಾವುದು? ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲಾ ಜಿಲ್ಲಾ ಬಂದ್ಬಿಟ್ಟು ವಿಜಯಪುರ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ತಾಳಿಕೋಟೆ ಕದನವು ಎಷ್ಟರಲ್ಲಿ ನಡೆಯಿತು? ತಾಳಿಕೋಟೆ ಕದನವು ಹದಿನೈದು ನೂರ ಅರವತ್ತೈದರಲ್ಲಿ ನಡೆಯುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ತಾಳಿಕೋಟೆ ಕದನದಿಂದ ಪತನವಾದ ಸಾಮ್ರಾಜ್ಯ ಯಾವುದಪ್ಪ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಯಾವುದು? ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಬಂದ್ಬಿಟ್ಟು ಅದು ಕೂಡ ವಿಜಯಪುರ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಹದಿಮೂರು, ತಾಳಿಕೋಟೆ ಕದನ ನಡೆದಾಗ ವಿಜಯನಗರ ಸಾಮ್ರಾಜ್ಯದ ಅರಸ ಯಾರಾಗಿದ್ದರು? ಸದಾಶಿವರಾಯ ಅರಸ ಆಗಿದ್ದ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಬಸವಣ್ಣವರು ಎಲ್ಲಿ ಜನಿಸಿದ್ದಾರೆ? ಬಸವಣ್ಣವರು ಬಸವನ ಬಾಗೇವಾಡಿಯ ಇಂಗಳೇಶ್ವರ ಗ್ರಾಮದಲ್ಲಿ ಜನಿಸಿದ್ದಾರೆ ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಬಸವಣ್ಣವರು ಸ್ಥಾಪಿಸಿದ ಸಿದ್ಧಾಂತ ಯಾವುದು? ಇವರು ಸ್ಥಾಪಿಸಿದ ಸಿದ್ಧಾಂತ ಸಿದ್ಧಾಂತ ಬಂದ್ಬಿಟ್ಟು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಪ್ರಶ್ನೆ ಹದಿನಾರು, ಇಬ್ರಾಹಿಂ ಆದಿಲ್ ಶಾನ ಕೃತಿ ಯಾವುದು? ಇಬ್ರಾಹಿಂ ಆದಿಲ್ ಶಾನ ಕೃತಿ ಬಂದ್ಬಿಟ್ಟು ಕಿತಾಬ್ ಇ ನವರಸ್ ಅಂತ ಹೇಳ್ಬೋದು. ಪ್ರಶ್ನೆ ಹದಿನೇಳು, ವಿಜಯಪುರ ಜಿಲ್ಲೆಯು ಯಾವ ಪ್ರಾಂತ್ಯದಲ್ಲಿ ಇತ್ತು? ವಿಜಯಪುರ ಜಿಲ್ಲೆಯು ಮುಂಬೈ ಪ್ರಾಂತ್ಯದಲ್ಲಿ ಇರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ಆಲ್ಮಟ್ಟಿ ಜಲಾಶಯ ಯಾವ ನದಿ ಅಡ್ಡಲಾಗಿ ಕಟ್ಟಲಾಗಿದೆ? ಇದರ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ friends. Thank you for the watching guys.